Come on.
English come on. ಅಲ್ಲ, ಅಳತಿ ಇಲ್ಲಿ ತಕೋತಾರೇನೆ? ಅಳತಿ ತಗೋತೀಯ, ನೆಣ ಹಾಕಿ ನಿಮ್ಮ ಅವ್ನ ನೀನ. ಹ್ಞೂ, ಕಲರ್ ಮರ್ತು ಬಿಟ್ಟಿದ್ದೆ.
ಕಾಲರ್ ಕಾಲರ್ ಕಾಲರ್.
ಹಾ ಹಾ, ತಕಂಗೆ.
ಆಮೇಲೆ ಎಲ್ಲಾ ಕಡೆ ತಕ್ಕಂತ. ಗಡ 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 ಮುಂದುಗಿಸಿ ಹೊಡೆದಿಲ್ಲಡ ಪರಮರ ಮರುವಿ ಪುರ ಸುಂದ್ರಿ ಡಾರ್ಲಿಂಗ ಚಿತ್ರದುರ್ಗ ಲಾವಣ್ಯನ ತಡ್ಕೊಳ್ಳಿ ನಾನೆಂಗ ತುಟಿ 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 ಮಾಡಲೇನ ನಿಂಗ ಬಿಲ್ಡಿಂಗ.
ಏನ ಅದ್ ಏನಣ್ಣ ಏನದು?
ದೊಡ್ಡ ಇರ್ತಾವು, ಒಬ್ಬಾಕಿ ಸಣ್ಣ ಸಣ್ಣ ಇರ್ತಾವು.
ಆ? ಹೊಳಿ ಹೊಳಿ ಒಂಬತ್ತ.
ತಡ ತಡ ಹೊಳಿತಾವ ಗಲ್ಲ ಎಲ್ಲ ಹುಡುಗರು ನಿನ್ನ ಹುಡುಗರು.
ಇಲ್ಲ ಹುಡುಗರು ನಿನ್ನ ಕಲಿಯುಗದಾಗಿ ನಿನ್ನ ನೋಡಿ ನಾನೇ
ಚಾ ಚುರುಮುರಿ ತಿನ್ನಕ ಕರೆದರ ಚೆನ್ನ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ.
ಇಲ್ಲಪ್ಪ, ನಾವು ಫೋನ್ ನಂಬರ್ ಕೊಡಂಗಿಲ್ಲ. ಯಾಕಂದ್ರೆ ನಮ್ಮಪ್ಪ ನನಗ ಫೋನ ಕೊಡ್ಸಿಲ್ಲಪ್ಪ.
ಮಿಸ್ ಕಾಲ್ ಆದ್ರೂ ಕೊಡು ಮಿಸ್.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮೊಳ ಮೇಕಪ್ ಮಾಡ್ಕೊಂಡು.
ಒಂದ್ ಕೇಕ್ ಹಚ್ಕೊಂಡ್ಬಂದಿ ಮತ್ತೆ ಹಂಗ ಮಾಡ್ಬೇಡ್ರಿ ನೋಡು ಮತ್ತೆ. ಯಾವ ಹರಿದ್ರ ಯಪ್ಪ ನನ್ನ ಹರಿತ.
ಬ್ಯಾರೆ ಹರಿದತ್ತಂತ ತಿಳ್ಕೊಂಡಿದ್ನಲ್ಲ ಮರ.
ಯಾಕ ಹೆಂಗಾತ ಮೈಯಾಗ ಪಿಂಡ್ರಿಕೆ ಮೊದಲು ನನ್ನ ಹೆಸರು ಹೇಳ.
ಎತ್ತು ನಮ್ಮ ಸ್ವತ್ತು, ಜಗ್ಗಲ್ಲ ನಾವೆತ್ತು, ಗೊತ್ತಿಲ್ಲ ಹಾಕೋ ಕೆತ್ತು, ಕೈಗೆ ಸಿಕ್ಕರೆ ಮತ್ತು ನಾವು.
ಆಗೋ ಹುಚ್ಚು. ಯಪ್ಪ, ನನ್ನ ಮನೆ ದೇವರಾದ ಶ್ರೀ ಶ್ರೀ ಮೂರು ಲೋಕದ ಮುಂಡೆ ಮಗನ ನಿತ್ಯಾನಂದ ಆದ ನನ್ನ ಸ್ವಾಮಿ, ಈ ಊರಿಗೆ ಬಂದು ಒಂದು ತಿಂಗಳಾಯ್ತು. ಒಂದು ತಿಂಗಳಾದ್ರೂ ನಂದು ಅಲ್ಲಿ ಹರಿದೈತಿ, ನಂದು ಇಲ್ಲಿ ಹರಿದೈತಿ. ಚುಟುಕಿ ಹಾಕಿ ಹೊಲದು ಕೊಡ ಅಂತ ಒಂದು ಹುಡುಗಿನೂ ಬರ್ಲಿಲ್ಲ. ಕಡೀಕ ಲಗ್ನ ಮಾಡ್ಕೊಂಡಿರೋ ಹೆಣ್ಮಗಳಾದ್ರೂ ನನ್ನ ಲಂಗ ಜಂಪರ್ ಹೊಲ್ಕೊಡು ಟೈಲರ್ ಅಂತ ಬರ್ಲಿಲ್ಲ. ಅಂದ ಮ್ಯಾಲೆ ಮುಂದ ನನ್ನ ಗತಿ ಹೆಂಗೋ ಸಿಗಸನೂರು ಸಿದ್ದಪ್ಪ.
ನಿಂಬೆ ಹಣ್ಣಿನಂತ ಹುಡುಗಿ ಬಂದು
ಇನ್ಯಾಕ ಬಿಡು ಮತ್ತ. ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ.
ಲಂಗ ಡೌನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ಡೌನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುರಮರಿ ತಿನ್ನಕ ಕರೆದರ ಆಚನ್ಯ, ಚಾ ಚುರಮರಿ ತಿನ್ನಕ ಕರೆದರ ಆಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ.
ಇಲ್ಲಪ್ಪ, ನಾವು ಫೋನ್ ನಂಬರ್ ಕೊಡಂಗಿಲ್ಲ. ಯಾಕಂದ್ರ ನಮ್ಮಪ್ಪ ನನಗ ಫೋನ ಕೊಡ್ಸಿಲ್ಲಪ್ಪ.
ಮಿಸ್ ಕಾಲ್ ಆದ್ರೂ ಕೊಡು, ಮಿಸ್ ಕಾಲ್.
ಫೋನ ಇಲ್ಲ ಅಂದ್ರೆ ಮಿಸ್ ಕಾಲ್ ಕೊಡ್ಬೇಕಂತ ಇದಕ್ಕೆ. ಎಂತ ಪಿಂಡ್ರಕ್ಕೆ ಅವ ಮರ ಇದು.
ಕಣ್ಣಿನಾಗ ಶುರುವಾದ ಪ್ರೀತಿ ಮನಸ್ಸಿನಾಗ ಮನೆ ಮಾಡೈತಿ. ಕಣ್ಣಿನಾಗ ಶುರುವಾದ ಪ್ರೀತಿ ಮನಸ್ಸಿನಾಗ ಮನೆ ಮಾಡೈತಿ. ಒಂದೇ ದೇಹ ಎರಡು ಜೀವ ಸ್ನೇಹವಾಗಿ ಬರತೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಏನ?
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ನೀನ್ ನನ್ನ ಮಾರೆ ನೋಡಕ್ ಬಂದ್ರ ನಿನ್ ಏನ್ರ ಮೆಟ್ಟಿಡ್ಕೊಂಡ್ ನಿಂತ್ಕಂತಾವ ಮತ್ತ.
ನಾವ್ ಅಲ್ಲೇ ಪರ್ಮಿಷನ್ ತಗೊಂಡ ಮಾಡಕತ್ತೀವಿ.
ಅಂದ್ರ ಅಕ್ಕ ರೆಡಿ ಆಗದಲ್ಲ ಮತ್ತ? ಅಕ್ಕ ರೆಡಿ ಆಗಿದೆಯಲ್ಲ ಮತ್ತ?
ಅಲ್ಲೆಲ್ಲಾರ ಕುಂತಿರ್ತಾರ ತಗ, ಪರ್ಮಿಷನ್ ಕೊಟ್ಟಾರ.
ಪರ್ಮಿಷನ್ ತಗೊಂಡ ಬಂದಿ ಏನಂತೀನಿ?
ಮತ್ತ ಇಲ್ಲಂದ್ರೆ ಸುಮ್ಬಿಟ್ಟಾರ.
ಏನು ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗರು ನಿನ್ನ ಗಲ್ಲ. ಏನು ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗರು ನಿನ್ನ ಗಲ್ಲ. ಕಣ್ಣಿಗೆ ಕಾಟಿದಿ ಕಾಜಳ, ಎಲ್ಲ ನೋಡಿ ಯಾರನಿ ಪಾಗಲ. ಕಣ್ಣಿಗೆ ಕಾಟಿದಿ ಕಾಜಳ, ಎಲ್ಲ ನೋಡಿ ಯಾರನಿ ಪಾಗಲ. ಏನು ತಳ ತಳ, ಏನು ತಳ ತಳ, ಏನು ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗರು ನಿನ್ನ ಗಲ್ಲ.
ಕೊಡಿಸಿದ ಕಾಲಗೆಜ್ಜಿ ಕೈಯಾಗ ಕಿತ್ತ ಒಗದೇನ ಹೊಲಿಯಾಗ. ಅಚ್ಚು ಕಿಚ್ಚು ಮಂದಿ ಅಚ್ಚು ಕಿಚ್ಚು ಮಾತಾಡಿದ ಹಚ್ಕೊಂಡ್ಯಾಕ ತೆಲಿಗೆ. ಸುಳ್ಳೊಂದು ಸೊಟ್ಟೊಂದು ಏಳು ಮಂದಿ ಬಾಯಿಗೆ ಹಾಕಾಕತ್ತೀನಿ ಬೀಗ. ಸಿಗರೇಟು ಸೇತೀನಿ, ಬೇರೇನು ಕುಡಿತೀನಿ, ಅದು ನಿನಗೂ ಗೊತ್ತೈತಿ. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ.
ಹಿತಲಕ್ಕ ಕರಿಬೇಡ ಮಾಮ, ಬಲು ನಾಚಿಕೆ ಆಗುತ್ತೈತೆ. ನಿನ್ನ ಐತೆ ನನ್ನ ಜೀವ, ಅದು ಸಿಕ್ಕದು ಮಗನೈತೆ. ಗಡ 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 ನಡುಗಿಸಿ ಹೊಡೆ ನಿನ್ನ ದಡ. ಜಗ ಬರಬಾರಿ ಜೈ ಜಯ.
ಆ, ಯಾಕ ಮಾಮ?
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡೆ ಬಿಡಿಗಿ, ನಿಂತಾಳ ಕಡೆ ಬಿಡಿಗಿ. ಕಾಲೇಜು ಮುಗಿಸಿ ದಡಬಡ ಮಾಡುತ್ತ ಬಂದಳ ನನ್ನ ಹುಡುಕಿ, ಬಂದಳ ನನ್ನ ಹುಡುಕಿ. ಕಾಶ್ಮೀರ ಅಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ, ಹೊಳೆದಂಗ ಚಿನ್ನ ಅಂತಿತ್ತಿರನ್ನ ಕೋಲಾರದ ಮೀನ. ಕಾಶ್ಮೀರ ಅಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ, ಹೊಲಿದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ.
ಈಗಿನ ಹುಡುಗರು ಕಾಲೇಜಿಗೆ ಹೋಗ್ತಾರ ಲವ್ ಮಾಡೋದಕ್ಕ, ಲವ್ ಮಾಡೋದಕ್ಕ.
ಮಾಡ ಮಾಡ ಈ ಮಕ್ಳು ಹಿಂಗಾಗಿರೋದು. ನಾ ಹಿಂಗ ಆಡ್ಯಾಡ್ಕೊಂಡ್ ನಿಂತ್ರ ನಮ್ಮಪ್ಪ ಮಚ್ಚ ತಾಣ ಕೊಚ್ಚಾಕ್ಬಿಡ್ತಾನ. ಸೀದಾ ಮನೆಗೆ ಹೋದ್ರ ಆತಂತ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳ, ಒಂದ್ ಮೊಳ ಮೇಕಪ್ ಮಾಡ್ಕೊಂಡು.
ಒಂದ್ ಕೇಕ್ ಹಚ್ಕೊಂಬಂದಿ ಮತ್ತೆ ಹಂಗ ಮಾಡ್ಬೇಡ್ರಿ ನೋಡು ಮತ್ತ. ಯಾವ ಹರಿದ್ರ ಯಪ್ಪ ನನ್ನ ಹರಿತ.
ಅಯ್ಯಯ್ಯೋ
ಎಬಸ್ ಎಬಸ್ ಮ್ಯಾಕತ್ ಮ್ಯಾಕತ್ತ.
ಯಪ್ಪ, ನಂದು ಮುರಿತ್ರು.
ಏಯ್, ಏನು ಮರ್ತಾವ ಮೂರ್ತಾರ?
ಏ, ನನ್ನ ಕತ್ರಿ ತುದಿನ ಮುರಿತ ಅಂದಂಗ ನಿಂದೇನ್ ಹರಿತ ಲಚ್ಗೇಡಿ?
ಏಯ್, ನಿಮ್ಮವನ್ ಹಿಂಗೇನ್ ಅರ್ಥದ? ನಾ ಉಟ್ಕೊಂಡು ಬಂದಿರಲ್ಲಂಗ ಹರಿತ ಅಂದ್ಯಪ್ಪ.
ಬ್ರದರ್, ಮಗುನ ಹೆಣ್ಮಗು ಬ್ರದರ್.
ಸೀರೆ ಹರಿತನ? ಇವನು ನಾ ಏನೋ ಬ್ಯಾರೆ ಹರಿದತ್ತಂತ ತಿಳ್ಕೊಂಡಿದ್ನಲ್ಲ ಮರ.
ಯಾಕ ಹೆಂಗತ್ತ ಮೈಯಾಗ ಪಿಂಡ್ರಿಕೆ? ಮೊದಲು ಬಾಯಿ ತೊಳ್ಕೊಂಡು ಮಾತಾಡ, ಇಲ್ಲ ಅಂದ್ರ ನಮ್ಮಪ್ಪ ಮುರಿದ ಕೈಯಾಗ ಕೊಡ್ತಾನ. ನಮ್ಮಪ್ಪ ಅಂದ್ರೆ ಏನಂತ ಮಾಡಿದ ಮಗ ನೀನು? ಸಾಮಾನ್ಯಗಳಲ್ಲ ನಮ್ಮಪ್ಪ ಸಾಮಾನ್. ಐತೈತಿ.
ಲೇ ಪಂಡ್ರಾಪುರ ಪಿಂಡ್ರಿ, ನಂದು ಏನು ಮುರಿತಲ್ಲೇ ನಿಮ್ಮಪ್ಪ?
ಹಾ, ನೀ ಏನಂತ ಮಾಡಿದ್ದಿ?
ನಾ ಏನು ಅನ್ಕೊಂಡಿಲ್ಲ, ನೀ ಹೇಳಿದ ಮೇಲೆ ಗೊತ್ತಾಯ್ತು.
ಅಪ್ಪಾರ್ಥ ತಿಳ್ಕೊಬಾರ್ದಪ್ಪ.
ಹಾ
ಅದ ನಿಂದು ಸೊಂಟ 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 ಮುರಿದು ಕೈಯಾಗ ಕೊಡ್ತಾರ ಅಂತ ಮಾಡಿದ್ದೆ.
ಹಾ
ಏ ಸಡಬಾರ ನೀ ಮೌನ, ನಾನು ಬಟ್ಟೆ ಹೊಲಿಯಾಕ ಶಿವಶಂಕರ ಶಿವಪ್ಪನ ಹತ್ರ ಹೋಗ್ಬೇಕಾ? ಸಡಬಾರ ನೀ ಮೌನ ಸಡಬ.
ಏ ಅಲ್ಲ ಹುಡುಗಿ, ನಿನ್ನ ಕಣ್ಣು ಮುಂದ ಫೇಮಸ್ ಲೇಡಿ ಟೈಲರ್ ಅದು ಟೇಪ್ ಹಾಕೊಂಡು ನಿಂತೀನಿ, ಕಾಣದಲ್ಲ ನಿನ್ನ ಕಣ್ಣಾಗ?
ಹಾ, ಅಲ್ಲ ನೀವ ಅಬ್ಸರ್ವ್ ಮಾಡ್ರಪ್ಪ, ಇದು ಟೈಲರ್ ತರ ಕಾಣ್ತತಿ.
ಏ ನೋಡಿಲ್ಲಿ,
ಹುಷಾರ್ ಕಣಪ್ಪ, ಕಟ್ಗಿಟ್ ಮಾಡ್ಕೊಂಡಿಯ?
ಇಲ್ಲ ನಾ ಕಟ್ ಮಾಡವ, ಕಟ್ ಮಾಡ್ಸನಂಗಿಲ್ಲ.
ಅಯ್ಯೋ ಹುಷಾರ.
ಹಾ
ಅಂದ್ರ ನೀನು ಲೇಡಿ ಟೈಲರ್ ಏನ್ರಿ? ಅಂದಂಗ ನಿಮಗ ಏನೇನು ಬರ್ತತಿ ಮಾಡಕಲ್ಲ, ಹೊಲಿಯಕ ಏನೇನು ಮರ ಏನೇನು ಬರ್ತತಿ?
ನೋಡು ಹುಡುಗಿ, ಚೂಡಿದಾರ ಹೊಲಿತೀನಿ, ಲಂಗ ಜಂಪರ್ ಹೊಲಿತೀನಿ, ಮತ್ತ ನಿನಗೇನಾದ್ರೂ ಬೇಕಾದ್ರ ಪರ್ಸನಲ್ ಆಗಿ ಹೇಳಿ, ಪರ್ಸನಲ್ ಆಗಿ ಅದನ್ನ ಹೊಲ್ದು ಕೊಡ್ತೀನಿ.
ಚೂಡಿದಾರ ಹೊಲಿ. ಹಾ, ಪರ್ಸನಲ್ ಆಗಿ ಹೇಳ್ಬೇಕಪ್ಪ, ಏನ್ ಹೇಳ್ಬೇಕ ಗೊತ್ತಿಲ್ಲ. ಹೋಲಿ ಬಿಡ್ರಿ. ಅಂದಂಗ ಅಂದಂಗ ಮತ್ತ ನನ್ನ ಅಳತಿಗೆ ಸರಿಯಾಗಿ ಕುಂದ್ರಂಗ ಒಂದು ಲಂಗಾನು ಜಂಪರ್ ಹೊಲ್ದು ಕೊಡ್ಬಾರ್ದೇನ್ರಿ ಮತ್ತ?
ಏ ಹುಡುಗಿ, ನಾ ಹೊಲಿಯಾಕ ಎತ್ತಿದ ಕೈಯ ನನ್ನ ಮಿಷನ್ ಕೆಳಗ ನಿಮ್ಮದು ಹಾಕೊಂಡು ಕುಂತು ಚಲೋ ಮಾಡ್ದೆ ಅಂದ್ರ ಹತ್ತ ಹತ್ತು ನಿಮಿಷದಾಗ ಮುಗಿದು ಹೋಗತಿ ನಿಮ್ಮ ಕೆಲಸ.
ಹಾ, ಏಯ್ ಏನ ಕೆಲಸ ಅದ ಹೊಲಿಯದ ನಿಮ್ಮವನ.
ಅದ ಒಲೆದೋಯಪ್ಪ.
ನೀ ಹಿಂಗ ಡ್ಯಾಶ್ ಬಿಟ್ಟು ಮಾತಾಡಬೇಡ, ಇವು ಸರಿ ಇರೋದಿಲ್ಲ. ಇವ ಏನ್ ಬೇಕಾವ ತುಂಬ್ಕೊಂಡ್ಬಿಡ್ತಾವ ನಿಮ್ಮ ಅವನ್ ನೀವ. ಹೋಲಿ ಬಿಡ, ಹಂಗಾರ ತಕ ಹಿಡ್ಕ್ಯಾರೋ ನಿಮ್ಮವ್ರ.
ನಿಮ್ಮದು ಅಳತಿ ಕೊಡ್ತೀರನ?
ನಂದಿನ್ನೂ ಮುಗ್ದಿಲ್ಲ ತಡಿಕೆ, ನಂದು ಆದ್ಮೇಲೆ ನಿಂದ ಐತಿ. ಹಿಡ್ಕ. ಈಗ ನನ್ನ ಹಳತಿಗ ಸರಿಯಾಗಿ ಕುಂದ್ರಂಗೋಲಿ ಜಂಪರ್ ಪೀಸ್ ತಗೊಂಡ್ ಬಾರೋ ಅಂದ್ರೆ ಈಗ ಯಾವ್ದೋ ಕೆಂಪು ಬೇಲ್ ತಗೊಂಬಂದ್ರಲ್ಲೋ ಮಾಮ.
ಇದು ನಾವು ಈಗ ಇಲ್ಲಿ ಮಾಡಿದ್ವಿ, ಅದನ್ನ ಇಸ್ಕೊಂಬಂದಿದ್ದಿರಲ್ ತಗ.
ಹೋಲಿ ಬಿಡ ಅಂದಂಗ ನನ್ನ ಅಳತಿಗ ಸರಿಯಾಗಿ ಕುಂದ್ರಂಗ ನೀಟಾಗಿ ಚೆನ್ನಾಗಿ ಹೊಲ್ಕೊಡ್ಬೇಕ.
ಅಲ್ಲ,
ಮತ್ತ ನೋಡಿದ ಹುಡುಗರೆಲ್ಲ ನನ್ನ ಹಿಂದೆ ಬರ್ಬೇಕು, ಹಂಗ ಹೊಲ್ಕೊಡ್ಬೇಕ ಮತ್ ನೀನು?
ಹಂಗಾದ್ರ ಅಳತಿ ಕೊಡ್ತೀಯಾ?
ಯಾಕ ಅಳತೆ ಕೊಡ್ಬೇಕೇನ? ಹಂಗ ಅಂದಾಜಿಗೆ ಹೊಲಿಯಕ್ಕೆ ಬರುದಿಲ್ಲ ಏನ್ ಮತ್ತ? ನೋಡಪ್ಪ, ಹಂಗ ಅಂದಾಜಿಗೆ ಇಟ್ಟು ಹೊಲಿದು ಕೊಡಬಾರ್ದೇನ?
ಅಂದಾಜು ಅಂದಾಜು ಮೇಲೆ ಹೊರ್ಯಾಕ ಬರೋದಿಲ್ಲ ಹುಡುಗಿ. ಯಾಕಂದ್ರ ಒಬ್ಬರು ಒಬ್ಬಕ್ಯೂ ದೊಡ್ಡ ಇರ್ತಾವು, ಒಬ್ಬಕ್ಯೂ ಸಣ್ಣ ಸಣ್ಣ ಇರ್ತಾವು.
ಯಾಕ? ಹೊಡಿ ಹೊಡಿ ಒಂಬತ್ತ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇಷ್ಟು ಬೇಗ ರೊಚ್ಚಿ ಕೇಳ್ಬೇಡ್ರೋ ಮಾಮ. ಏಣ ಅದ್ ಏನಣ ಏನದು? ಒಬ್ರು ದೊಡ್ಡದ್ರದು ಒಬ್ರು ಸಣ್ಣದ್ರದು ಏನ
ಯಾವ ಹುಡುಗಿ ಬಾಡಿ ಸೈಜ್ ಅಂದೆ, ನೀನೇನ್ ತಿಳ್ಕೊಂಡಿದ್ದೆ?
ಬಾಡಿ ಸೈಜ್ ಅದೇನ? ಅವ ಏನೋ ಮಾಮ ಹಂಗ ಮಾಡಬಾರ್ದು ನಿಮ್ಮ ಊರ್ ನೀವು. ಅವಯ್ಯ ಹೇಳದು body size body size.
Body size ಅಂದೆ ನೀ.
ನಾನು ಅದನ್ನ ಏ, ನಾನು ನಮ್ಮ ಮಾಮರು ಅದನ್ನ ತಿಳ್ಕೊಂಡಿದ್ದಪ್ಪ.
ಹಾಗಾದ್ರೆ ಬಾ, ಮುಂದ್ ಮುಂದಕ್ಕೆ ಬಾ, ನಿಂದ ಅಳತೆ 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 ಮಾಡ್ತೀನಿ ಬಾ ಇಲ್ಲಿ ಬಾ.
ಅಳತೆ ತಕ್ಕೊಳ್ತೀಯೇನ?
Yes, come on.
English ಕಮಾನ್. ಅಲ್ಲ, ಅಳತಿ ಇದು ತಕೋತಾರೇನೆ? ಅಳತಿ ತಕೋತೀಯ? ನೆಡ ಹಾಕಿ ನಿಮ್ಮ ಅವ್ರು ನೀನ. ಹ್ಞೂ, ಕಳ್ಳ ಮರೆತು ಬಿಟ್ಟಿದ್ದೆ.
Collar collar collar, ಆಮೇಲೆ ಎಲ್ಲ ಕಡೆ ತಕ್ಕಂತ.
ಹಾ ಹಾ ತಕಂಗೆ ಸಾಮಾನ್ಯಕ್ಕೆ ಬರ್ಗಿಟ್ರಿ ನೀವ.
ನೀನ್ ಹಿಂಗ ನೀನ್ ಹಿಂಗ ಮಾಡಿದ್ರೆ ಅಳತಿ ಬರೋದ್ರ ಆಗಲ್ಲ. ಮತ್ತೆ ನೀನ್ ಹಂಗ ಹೊಲ್ದಿ ಹಿಂಗ ಹೊಲ್ದಿ ಅಂದ್ರೆ ನಾನು ಕೇಳಂಗಿಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಿನಗ್ ಬೇಸ್ ಹೊಲಿಬೇಕು ಬೇಡ?
ಹೌದೌದು, ಹೊಲಿಬೇಕ.
ಮತ್ ಬಾ, ಸುಮ್ಮನೆ ನಿಂತ್ಕೋಬೇಕು. ನಾ ತಗನ ಮಾಡ್ತೀನಿ.
ಅಲ್ಲ ಮಾಮಿ ಎಬ್ಬರ್ಸ್ತಾನ ಅದಕ್ಕ.
ಅಲ್ಲಿ ಎಬ್ಸ್ತಾರ ಅವ್ರಿಗೆ ಸದ್ಯ ಬಾ ನೀನು. ಕಾಕ
ಇಷ್ಟು ಬರ್ಗಿಡ ಆಪಿಡ ಪಾಪ ಏಳು ಒಂಬತ್ತ
ಟೇಪ ಇಷ್ಟ ಐತದ, ಏನ್ ಮಾಡಕ್ ಹಾಕೊಲಿದೇನ? ಏ ಹಾಕ್ ಬೇಡ, ಕೈ ಕಾಣುತ್ತ. ಫುಲ್ ಹೊಲಿತೀನಿ ಫುಲ್ಲು.
ಮಗ ಫುಲ್ ಚೆನ್ನಾಗಿ ಹೊಲ್ಕೊಡ್ಬೇಕ ಮತ್ತೆ.
ನೋಡು ಹುಡುಗಿ, ನಿನಗ ಹಿಂದೆ ಹೆಂಗ್ ಹೊಲಿಬೇಕು, ಮುಂದೆ ಹೆಂಗ್ ಹೊಲಿಬೇಕು?
ಏನ್ ಆಡ್ಬೇಕು ಮರ? ಇವಾಗ ಹೆಂಗ ಅಳತಿ ತಗೊಂಡೆಲ್ಲ ಹಂಗ ಹೊಲ್ಕೊಡ್ರಿ ಟೈಲರ್.
<laughs> ಹಂಗಾದ್ರ ನಿಮ್ಮ ಹೆಸರು ಅದ ನಾಮೋದಯ?
ರೂಟಿಗೆ ಬಂದ ಬಿಟ್ಟೇನ?
ಎಸ್.
ಹೌದಪ್ಪ, ನನ್ನ ಹೆಸರು ಎಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲ.
ಎಸ್ ಸರ್, ಬಾಸ್, ನಮ್ಮ ಬಾಸ್
ಯಶ್ ಯಾರು ಬಾಸ್?
ಅದರ ತಗ
ನಮಸ್ಕಾರ ಮಮ್ಮ. ವಾಲಿ ಬಿಡು, ನನ್ನ ಹೆಸರು ಕೇಳಿದ್ರೆ ಹೇಳ.
ಹೇಳು.
ಹತ್ರಕ್ಕೆ ಬರ ಗನ್ಸ, ಹತ್ರಕ್ಕೆ ಬಾ. ಹೆಸರು ಹೇಳ್ತೀನಿ, ಹತ್ರಕ್ಕೆ ಬಾ ಅಂದೆ.
ಹೇಳ ತಗ ಮೈಕ್
ನನ್ನ ಹೆಸರು ಹತ್ರಕ್ಕೆ ಬಾ ಅನ್ನೆ. ಡೆಕ್ಕೆ ಬಡಕ ಬರ್ತಾನೆ.
ಕರಿಯಾಕಿ ನೀನ, ದೆಬ್ಬಕಿ ನೀನ.
ನನ್ನ ಹೆಸರು ರಂಗಿ ಅಂತ.
ಅಬ್ಬಾ ಭಾಳ ದೊಡ್ಡದೈತ್ರಿ ನಿಮ್ದು.
ಏಯ್, ಏನೋ ಪಿಂಡ್ರಕ್ಕೆ ದೊಡ್ಡ ದೊಡ್ಡದ.
ಏ ಅದ ನಿಮ್ಮ ಬಾಡಿ ಸೈಜ್ ಸೈಜ್ ಅಂದ್ರಿ.
ಹೌದಾ? ನಾ ಬ್ಯಾರೇನೋ ತಿಳ್ಕೊಂಡ್ಬಿಟ್ಟಿದ್ದೆ ಬಿಡು. ಅನ್ನಂಗ ನಿಂದೇನು ಅನ್ನಧೇಯ ನಾಮಧೇಯ?
ನನ್ನ ಹೆಸರು ಕೇಳಬ್ಯಾಡ್ರಿ, ನಿಮಗೆ ಹೆಂಗ ಗಾವ್ ಅನಿಸ್ತೈತಿ ಹಂಗ ಕರೀರಿ.
ಹಾ
ನಿಮ್ಮ ಬಾಯಿಗೆ ಸಕ್ಕರೆ ಹಾಕ್ತೀನಿ, ಮ್ಯಾಲೆ ಒಂದು ಹುತ್ತೊಂದು ಬಾಳೆಹಣ್ಣು ಇಡ್ತೀನಿ.
ಹಾ, ಬೇಡಪ್ಪ, ನೀವು ಬಾಳೆ ನೀಡೋದು ಬೇಡ, ನಾವ್ ಇಡಿಸ್ಕೊಳ್ಳೋದು ಬೇಡ.
ನನ್ನ ಹೆಸರು ಹರಿ, ಮಾಡ್ಕೊಳ್ರಿ ನಿಮ್ಮ ಬಾಳೆಗೆ ಜೋಡು.
ಎಂತದು
ಕುಡಿಸ್ತೀನಿ ನಮ್ಮ ಅಂಗಡಿಯಿಂದ ಒಂದು ಜೀರೋ ಸೋಡಾ.
ನಿನ್ನ ಹೆಸರೇನ? ನೀ ಹೆಸರು ಹೆಸರೇನು?
ಹರಿ ಹರಿ
ಹರಿ. ಏನು ಹರಿದು ಬಂದಿದ್ದು ನಿಮ್ಮವ್ರ?
ನಾ ಹರಿಯವಲ್ರಿ, ಹರ್ಕೊಂಡು ಬಂದವ್ರದ್ದು ಚುಟ್ಕಿ ಹಾಕಿ ಹೊಲ್ದು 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 ಕೊಡವ.
ಆಹಾ, ಮತ್ತೆ ಎದಕ್ಕಪ್ಪ ಹರಿ ಅಂತ ಇಟ್ಕೊಂಡಿದ್ದೆ?
ನಾ ಹರಿಯವನ ಅಲ್ಲ, ಹರಿ ಕೃಷ್ಣ ಅಂತ.
ನೀ ಹಿಂಗ ಫುಲ್ ಆಗಿ ಹೇಳ್ಬೇಕಪ್ಪ, ನೀ ಅರ್ಧರ್ಧ ಆಪ್ ಆಪ್ ಮಾಡಿದ್ರೆ ಹೆಂಗ?
ನೀನು ನೀನು ರಂಗಿ ಅಂದೆಲ್ಲ, ನಾನು ಅದಕ್ಕೆ ಹರಿ ಅಂದೆ.
ನಾನು ರಂಗವ ಅಂತ ಸಾಫ್ಟ್ ಸ್ವೀಟ್ ಆಗಿ ಹಂಗನ್ಯ ಪಾಠ.
ನನಗೂ ಹಂಗ ಇಟ್ಟಾರ, ಹಂಗ ಹಿಂಗ ಮಾಡಿ ಹಿಂಗ ಹಿಂಗ ಮಾಡಿ ಹರಿ ಅಂತ ಇಟ್ಟಾರ.
ವಾಲಿ ಬಿಡು, ನಿಂದ ಕಟ್ಟ ಮಾಡೋದು ಅಂದಂಗ ಆತು. ಅದ ಹೆಸರು ಹೆಸರು ವಾಲಿ ಬಿಡ್ರಿ. ತಡಿ, ಇನ್ನ ಮುಗುದಿಲ್ಲ. ನನಗ ಈ ಜೀರಾ ಸೋಡಾ ಬೇಡಪ್ಪ. ನಿನಗೇನಾರು ನನ್ನ ಮ್ಯಾಗ ಪ್ರೀತಿ ಅನ್ನೋದಿದ್ರ ಆಯ್ತಾ?
ಎಸ್ ಸರಿ, ಹೇಳಕ್ಕಾಗಲ್ಲ.
ಎಷ್ಟೈತಿ? ಹುಷಾರು, ಎಂಟ್ರ ಕುಂತಾಳ ಮುಂದ, ಬೇಡ.
ಪರ್ಮಿಷನ್ ಕೊಟ್ಟಾಳ ತಗೋ, ಚಿಂತೆ ಮಾಡ್ಬೇಡ
ಓಕೆ ಓಕೆ, ಹಂಗಾರೆ ಇವಾಗ ಓಕೆ.
ಅಂತ ಬೆಂಗಳೂರಿಗೆ ಕೊಟ್ಟಾಳಕಿ ಇಲ್ಲೇನು
ನೋಡಪ್ಪ, ನಿನಗ ನನ್ನ ಮ್ಯಾಲ ಪ್ರೀತಿ ಅನ್ನೋದಿದ್ರ ಈಗಿನ ಕಾಲದ ಹುಡುಗಿಯರು ಎಸ್ ಎಸ್ ನಮೂನಿ ಡ್ರೆಸ್ ಹಾಕಾರ. ಇಷ್ಟಕ್ಕ ಇಷ್ಟಕ್ಕ ಬೇಡ, ಹಂಗ ನೋಡ್ತಾವ ಇವು.
ಸಾಕು.
ಹಾ, ಅದಕ್ಕ ಹಾಫ್ ಹಾಕು, ಫುಲ್ ಫುಲ್ ಪ್ಯಾಂಟ್ ಶರ್ಟ್, T shirt ಎಲ್ಲ ಹೊಲ್ದು ಕೊಡು, ಆಮೇಲೆ ನನ್ನ ಪ್ರೀತಿ ಮಾಡು.
ಹುಡ್ರು ಗಾವಿಲ್ಲ, ನಮ್ಮ ಹುಡ್ರು ಗಾವಿಲ್ಲ. ನೀ ಕೇಳೋದ್ ಹೆಚ್ಚ, ನಾ ಹೊಲದ್ ಕೊಡೋದ್ ಹೆಚ್ಚ.
ಹೊಲ್ದು ಕೊಡೋದು ಹೆಚ್ಚ ಅಂತ ನನ್ನ ಕೈ ಕೊಟ್ಟಿಲ್ಲ ನೀನು. ಆತು ಅಲ್ಲ, ಇನ್ನು ಇವಾಗ ಸ್ಟಾರ್ಟ್ ಆಗೈತೆ, ಅವಲ ಕೊಯ್ತದ ಅಂತೀಯಲ್ಲ ನೀನು. ಅದಕ್ಕೆ ನೀರ್ಗಿರಲ್ಲ ಆಗಲ್ಲ ಕಣಪ್ಪ, ಬೀರಾದ್ರೂ ಕೊಡ್ರು ಮಮ್ಮ.
No beer, only water.
No beer, only OT
Yes,
ವಾಸಿ ಓಟಿ
water.
ಆತು ಬಿಡು, ಬೇಗ ನನ್ನ ಅಳತೆಗೆ ಸರಿಯಾಗಿ ಹೊಲ್ದು ಕೊಡು, ನಾ ಇನ್ನು ಬರ್ಲೇನು ಮತ್ತೆ?
ಏ ರಂಗಿ, ಬಾ
ಹಾ ಹೇಳಪ್ಪ.
ಎಲ್ಲಿಗ?
ಒಂದು ಹೊಗೆ ಗಿಚ್ಚಿ ಗಿಲಿಗಿಲಿ.
ಅಯ್ಯೋ ಅಯ್ಯೋ, ಹಂಗಂದೇನ? ಮತ್ತೆ ತಡ ಮಾಡ್ತೀಯ ಮಾವ? ಹೊಡಿ ಒಂಬತ್ತ.
ಇಲ್ಲ.
ಎಬಸ್ ಎಬಸ್.
ಗಡ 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 ಗುಡುಗಿಸಿ ಹೊಡೆದಿಲ್ಲಡ ಮರ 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 ಪುರ ಸುಂದ್ರಿ ಡಾರ್ಲಿಂಗ ಚಿತ್ರದುರ್ಗ ಲಾವಣ್ಯ ತಡ್ಕೊಳ್ಳಿ ನಾನೆಂಗ ತುಟಿ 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 ಮಾಡಲೇನ ನಿಂಗ ವೆಲ್ಡಿಂಗ. ಮೊದಲ ಲಕಲಬಕು ಆಮ್ಯಾಲ
<laughs>
ಶಿವ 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 ಶುರುವಾತತಿ ನಿಂತ ದಿನವ ನಿನ ಸಿಗದಿದ್ರ ಹಾಗಂಗ ನಿನ್ನ ಜನ್ಮಕ್ಕ ಅರನಾಥ ನೀಲಿಂಗ ಬಲಿ ಬರಗಾಲ ಇವತ್ತು ಕಾವಲ್ಲ.
ರಂಗು, ನಾನು ಬರ್ತೀನಿ.
ಎಲ್ಲಿಗೆ ಬರ್ತಿ?
ಅಂಗಡಿಯಾಗ ಗಿರಾಕಿ ಭಾಳ ಬಂದಿರ್ತಾವು, ಕಟ್ ಮಾಡೋದು ಒಲೆದು, ಕಟ್ ಮಾಡೋದು ಒಲೆ ಭಾಳ ಅದಾವ ಇನ್ನು.
ಹುಷಾರ ಕಟ್ ಮಾಡ.
ಆತು, ನೀನು ನೆಕ್ಸ್ಟ್ ಬಂದ್ಬಿಡು, ನಿನ್ನ ಅಳತಿ ಚೆಕ್ ಮಾಡಿ ಕೊಟ್ಬಿಡ್ನ.
ಹೌದು ಕೌಸ್ಗ.
ಆತ್.
ಬರ್ಲಾ?
ಹುಷಾರ. Tata, bye bye, see you. ಮಗ ನೀ ಮಾವನ ಮಗ. ಇಂಥವ್ರು ಎಷ್ಟು ಮಂದಿ ನೋಡ್ಬೇಕು ನೀನು ಅಂತ.
ಈ ಹೂವಿನ.